ನಮಸ್ಕಾರ ಸ್ನೇಹಿತರೆ, shyla kannadathi vlogsಗೆ ಸ್ವಾಗತ. ಶುಕ್ರವಾರ Lakshmi ದೇವಿಯ ವಾರ ಅಂತ ಹೇಳ್ತೀವಿ. ಶುಕ್ರವಾರ Lakshmi ದೇವಿಯನ್ನು ನಮ್ಮ ಮನೆಗೆ ಕರ್ಕೊಂಡು ಬರೋದಕ್ಕೆ ಆ ತಾಯಿಯ ಅತ್ಯದ್ಭುತವಾದ ಪರಿಹಾರದ ಬಗ್ಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸಿರುವ ಹಾಗೆ ವಿಧಾನವನ್ನು ನಾವು ಕೂಡ ಮಾಡ್ಕೊಳ್ಬಹುದು ಸ್ನೇಹಿತರೆ. ನಮ್ಮ ಸಮಸ್ಯೆಗಳು ಇಂಥ ಜಾಗದಲ್ಲೇ ದೂರ ಆಗ್ತವೆ. ಅತಿ ಕಠಿಣವಾದ ಕಷ್ಟಗಳು ಯಾರಿಗೇ ಇರಲಿ, ಸಮಸ್ಯೆಗಳಿರಲಿ, ದುಡ್ಡು ಕಾಸಿನ ಸಮಸ್ಯೆಗಳಿರಲಿ, ಆರೋಗ್ಯ ಬಾಗಿ ಬಾಧೆಯಿಂದ ಇದ್ದರೂ ಕಣ್ಣೀರಾಗ್ತಾ ಇರ್ತಾರೆ. ಅವರಿಗೆ ಯಾವ ಕಡೆಯಿಂದನೂ ಅವ್ರಿಗೆ ಧನಾಗಮನ ಆಗ್ತಾ ಇರೋದಿಲ್ಲ. ಧನಾಕರ್ಷಣೆ ಅನ್ನೋದು ನಿಂತೋಗಿರುತ್ತೆ. ಸಮಸ್ಯೆಗಳು ಅನ್ನೋದು ಜಾಸ್ತಿ ಆಗಿರುತ್ತೆ ಸ್ನೇಹಿತರೆ. ಮನಸ್ಸಿನಲ್ಲಿ ತುಂಬಾ ಕಷ್ಟ, ಆ ಒಂದು ಯೋಚನೆಯಿಂದ ತುಂಬಾ ಒದ್ದಾಡ್ತಾ ಇರ್ತಾರೆ. ಅವರಿಗೆ ಯಾರೂ ಸಹ ಸಹಾಯ ಮಾಡ್ತಾ ಇರೋದಿಲ್ಲ. ನಾವು ಮನೆಯಲ್ಲಿ ಅಡುಗೆ ಮನೆಯಲ್ಲಿ ಮಾಡಿಕೊಳ್ಳುವಂತಹ ಅಡುಗೆ ಮನೆಯಲ್ಲಿ ಮಾಡ್ಕೊಳ್ಬೇಕಾಗುತ್ತೆ ಈ ಪರಿಹಾರವನ್ನು. ಅಡುಗೆ ಮನೆ ಅನ್ನೋದು ದೇವರ ಮನೆ ಇದ್ದ ಹಾಗೆ. ಅದಕ್ಕೆ ನಾವು ಎಷ್ಟು ಪ್ರಾಧಾನ್ಯತೆ ಕೊಡ್ತೀವಿ ಅಂತಂದರೆ, ಎಷ್ಟು ಮುಖ್ಯವಾಗಿರುತ್ತೋ ಅಷ್ಟೇ ಮುಖ್ಯವಾಗಿ ಅಡುಗೆ ಮನೆ ತುಂಬ ವಿಶೇಷವಾಗಿರುತ್ತೆ ಸ್ನೇಹಿತರೆ. ಗೃಹಿಣಿಯರಿಗೆ ತುಂಬ ಕಾಲ ಅಂದರೆ ತುಂಬ ಸಮಯವರೆಗೂ ಅಡುಗೆ ಮನೆಯಲ್ಲಿ ನಾವು ಸಮಯವನ್ನು ಹೆಚ್ಚು ಕಳೀತೀವಿ. ಎಲ್ಲರೂ ಕೂಡ ನಾವು ಅಡುಗೆ ಮನೆಯಲ್ಲಿ ಪ್ರೀತಿಯಿಂದ ಅಡುಗೆ ಮಾಡಿ ಅವರ ಆರೋಗ್ಯವನ್ನು ನೋಡ್ಕೊಳ್ತಾ ಅಡುಗೆಯನ್ನು ಮಾಡಿ ಬಡಿಸಿ, ಅಡುಗೆ ಮನೆ ಅನ್ನೋದು ದೇವಸ್ಥಾನಕ್ಕೆ ಸಮ ಅಂತ ಹೇಳ್ತೀವಿ. ಯಾವಾಗಲೂ ಅನ್ನಪೂರ್ಣೇಶ್ವರಿ Mahalaxmi ದೇವಿ ಆ ಒಂದು ಅಡುಗೆ ಮನೆಯಲ್ಲಿ ನೆಲೆಸಿರ್ತಾರೆ. ಇದು ತುಂಬ ಜನಕ್ಕೆ ಗೊತ್ತಿಲ್ಲ ಸ್ನೇಹಿತರೆ. ಅದಕ್ಕೋಸ್ಕರನೇ ಅಡುಗೆ ಮನೆಯಲ್ಲಿ ನಾನ್ ವೆಜ್ ಎಲ್ಲ ಮಾಡ್ಕೊಳ್ಳೋದಿಲ್ಲ ಕೆಲವರು. ನಾನ್ ವೆಜ್ ಯಾರು ತಿಂತಾರೆ ನೋಡಿ ಅವರು ಕೆಲವೊಬ್ಬರಿಗೆ ಗೊತ್ತಿರುತ್ತೆ, ಕೆಲವೊಬ್ಬರು ದೇವ್ರ ಮನೆಯೂ ಸಹ ಅಡುಗೆ ಮನೆಯಲ್ಲೇ ಮಾಡ್ಕೊಂಡಿರ್ತಾರೆ. ಅದಕ್ಕೋಸ್ಕರನೇ ನಾವು ಅಡುಗೆ ಮನೆಯಲ್ಲಿ ನಾವು ಮಾಡಿಕೊಳ್ಳುವ ಪರಿಹಾರ ತುಂಬ ಶಕ್ತಿದಾಯಕವಾಗಿರುತ್ತದೆ, ತುಂಬ ಅದ್ಭುತವಾಗಿರುತ್ತೆ. ಇದನ್ನು ಯಾರು ಮಾಡ್ಕೊಳ್ತಾರೋ ನಾವು ನೋಡಿ ನಮಗೆ ಗೊತ್ತಿರೋದಿಲ್ಲ. ಹಿರಿಯರು ಮೊದಲು ಕಾಲದಲ್ಲೆಲ್ಲ ಅಡುಗೆ ಮನೆಯಲ್ಲಿ ಕೆಲವೊಂದು ಪರಿಹಾರಗಳನ್ನು ಮಾಡ್ಕೊಳ್ತಾ ಇದ್ದರು. ಅದು ಗೋಸ್ಕರ ನೆಮ್ಮದಿಯಾಗಿ ಅಷ್ಟು ಆರೋಗ್ಯವಾಗಿ ಅವರು ಇರ್ತಾಯಿದ್ರು. ಈಗ ಈ ಪರಿಹಾರವನ್ನು ಮಾಡಿಕೊಂಡಾಗ ಸುಮಾರು ಜನಕ್ಕೆ ಗೊತ್ತಿಲ್ಲ Lakshmi ದೇವಿಯು ಎಲ್ಲಿ ಪ್ರಸನ್ನಗೊಳ್ಳುತ್ತಾಳೆ ಅಂತ. Lakshmi ದೇವಿಗೆ ವೀಳ್ಯದ ಎಲೆ ತಪ್ಪಿದ್ರೆ ತಾವರೆ ಹೂವು ಅಂದರೆ ತುಂಬಾ ಇಷ್ಟ. ನೀರು ಎಲ್ಲಿರುತ್ತೋ ಅಲ್ಲಿ ತಾವರೆ ಹೂವು ಸಿಕ್ಕುತ್ತೆ. ಕೆರೆ ಕುಂಟೆಗಳಲ್ಲಿ, ಈ ಪ್ರದೇಶಗಳಲ್ಲಿ ಹೆಚ್ಚಳವಾಗಿ ತಾವರೆ ಹೂವು ಸಿಕ್ಕುತ್ತೆ. ತುಂಬ ಚೆನ್ನಾಗಿರುತ್ತೆ, ನಾವು ನೋಡಿದ್ದೀವಿ. ಕೆಸರಲ್ಲಿ ಹುಟ್ಟಿರುವಂತಹ ಈ ಕಮಲ, ಅದಕ್ಕೋಸ್ಕರ ಕೆಸರಲ್ಲಿ ಹುಟ್ಟಿರುವ ಕಮಲದ ಹೂವು ಮಹಾಲಕ್ಷ್ಮಿಗೆ ಎಲ್ಲಿಲ್ಲದ ಪ್ರೀತಿಕರ. ಅದನ್ನು ನಮ್ಮ ಮನೆಯಲ್ಲಿ ತಗೊಂಡು ಬಂದು ಈ ರೀತಿ ಅಡುಗೆ ಮನೆಯಲ್ಲಿ ನಮ್ಮ ಸ್ಟವ್ ಕೆಳಗಡೆ ಇಲ್ಲಿ ನಾವು ಅಡುಗೆ ಮಾಡ್ತೀವಿ. ತುಂಬ ಜನಕ್ಕೆ ಅಡುಗೆ ಮನೆಯಲ್ಲಿ ಸ್ಟವ್ ಕೆಳಗಡೆ ಈ ಪರಿಹಾರವನ್ನು ಮಾಡಿಕೊಂಡ್ರೆ ಯಾವ ರೀತಿ ಐಶ್ವರ್ಯವಂತರು ಆಗ್ತೀವಿ, ಶ್ರೀಮಂತರಾಗ್ತೀವಿ ಅನ್ನೋದು ಅವರಿಗೂ ಒಂದು ಡೌಟ್ ಇರುತ್ತೆ ಸ್ನೇಹಿತರೆ. ಅಡುಗೆ ಮನೆಯಲ್ಲಿ ನಾವು ಮಾಡುವಂಥ ಕೆಲಸಗಳೇ ನಮ್ಮ ಯಶಸ್ಸನ್ನು ಇಸುವಂಥದ್ದು. ಕಷ್ಟಪಡೋದಕ್ಕೂ ಒಳ್ಳೆ ದಾರಿ ಕೊಡೋದು, ನಾವು ಸಂತೋಷ ಪಡೋದಕ್ಕೂ ಪ್ರತಿಯೊಂದಕ್ಕೂ ಸಹ ದಾರಿ ಮಾಡಿಕೊಡುತ್ತೆ ಅಡುಗೆ ಮನೆ ಅನ್ನೋದು. ಎಲ್ಲರೂ ಮಲಗಿದ ಮೇಲೆ ರಾತ್ರಿ ಶುಕ್ರವಾರದ ದಿನ ಪರಿಹಾರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಶುಕ್ರವಾರವು ಲಕ್ಷ್ಮಿಯ ವಾರವಾಗಿರುತ್ತೆ. ಯಾರು ಕೆಲವೊಂದು ಪರಿಹಾರಗಳನ್ನು ತುಂಬ ಸರಳ ವಿಧಾನದಲ್ಲಿ ಅದನ್ನು ತಪ್ಪದೆ ನೀವು ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಶುಕ್ರವಾರದ ದಿನ ದೀಪ ಹಚ್ಚುತ್ತಾರೆ ನೋಡಿ, ಆ ದೀಪಕ್ಕೆ ಒಂದು ತುಂಬ ಚೆನ್ನಾಗಿರುವಂತಹ ಏಲಕ್ಕಿಯನ್ನು ಹಾಗೂ ಬೆಲ್ಲವನ್ನು ಹಾಕಿ ದೀಪಾರಾಧನೆಯನ್ನು ಮಾಡಿ ಸ್ನೇಹಿತರೆ. ಅವರ ಮನೆಯಲ್ಲಿ ಶಾಶ್ವತವಾಗಿ ಲಕ್ಷ್ಮೀ ದೇವಿಯು ನೆಲೆ ಊರ್ತಾಳೆ ಸ್ನೇಹಿತರೆ. ಯಾಕೆ ಅಂತಂದರೆ ಏಲಕ್ಕಿ ಲಕ್ಷ್ಮೀ ದೇವಿಯ ಸ್ವರೂಪವಾಗಿರುತ್ತೆ. ಶ್ರೀಮದ್ ನಾರಾಯಣ ಸ್ವಾಮಿಗೂ ತುಂಬ ಪ್ರೀತಿಕರವಾದ ಈ ಏಲಕ್ಕಿ ಕಾಯಿ ಬೆಲ್ಲವು ಪರಿಶುದ್ಧವಾದಂತಹ ಪದಾರ್ಥ. ನೈವೇದ್ಯಗಳಿಗೆ ನಾವು ಬಳಸುವಂಥದ್ದು, ದೇವರಿಗೆ ನಿವೇದನೆ ಮಾಡುವಂತಹ ಪರಿಶುದ್ಧವಾದ ಪದಾರ್ಥವನ್ನು ದೀಪಾರಾಧನೆ ಮಾಡಿ ಸಂಕಲ್ಪ ಮಾಡಿಕೊಂಡು ನಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಂಡು ನಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸ್ಕೊಡು ನೆರವೇರಿಸ್ಕೊಡಮ್ಮ ತಾಯಿ ಅಂತ ಬೇಡಿಕೊಳ್ಬೇಕು. ಆ ತಾಯಿ ತಪ್ಪದೆ ನೆರವೇರಿಸ್ಕೊಡ್ತಾರೆ. ಒಂದು ಸಣ್ಣ ವಿಧಾನದಲ್ಲಿ ಒಂದು ಚೇಂಜಸ್ ಮಾಡ್ಕೊಳ್ಳಿ ಸ್ನೇಹಿತರೆ, ತುಂಬಾ ಚೆನ್ನಾಗಿರುತ್ತೆ. ಹೇಗಿದ್ರೂ ನಾವು ದೀಪಾರಾಧನೆಯನ್ನು ಮಾಡ್ತೀವಿ, ಅದಕ್ಕೆ ಒಂದಿಷ್ಟೇ ಇಷ್ಟು ಬೆಲ್ಲ ಹಾಕ್ತೀವಿ, ಏಲಕ್ಕಿ ಹಾಕ್ತೀವಿ. ನಮಗೆ ಈ ಥರ ಮಾಡಿಕೊಂಡಾಗ ನಮ್ಮ ಮನೆಯಲ್ಲಿ ದೊಡ್ಡ ದೊಡ್ಡ ಕಷ್ಟಗಳು ಇದ್ರೂ ಕೂಡ ನಿವಾರಣೆಯಾಗ್ತದೆ. ಇನ್ನು ನೀವು ವೀಳ್ಯದೆಲೆಯನ್ನು ತಗೊಂಡು ಬಂದು ಮತ್ತು ಈ ಪರಿಹಾರಕ್ಕೆ ಸ್ವಲ್ಪ ಅರಿಶಿಣವನ್ನು ಕೊಡಬೇಕು. ಯಾರು ಸದಾ ಅರಿಶಿಣದ ಪರಿಹಾರವನ್ನು ಮಾಡ್ಕೊಳ್ತಾರೋ ಅವರ ಮನೆಯಲ್ಲಿ ಶುಭ ಕಾರ್ಯಗಳು, ಮಂಗಳ ಕಾರ್ಯಗಳು ನಡೀತಾನೆ ಇರುತ್ತೆ. ಮಂಗಳಕರವಾದ ಕಾರ್ಯಗಳು ಯಾವಾಗ ನಡೆಯುತ್ತೆ, ನಮಗೆ ಸೆಲೆಬ್ರೇಷನ್ ಅನ್ನೋದು ಮಾಡ್ತೀವಿ ನಮ್ಮ ಹತ್ರ ದುಡ್ಡು ಕಾಸು ಜೋರಾಗಿದ್ದಾಗ. ದುಡ್ಡು ಕಾಸು ಅನ್ನೋದು ಆ ರೀತಿಯಾಗಿ ನಮಗೆ ಬರುತ್ತೆ ಸ್ನೇಹಿತರೆ. ಆಗ ನಾವು ಎಲ್ಲ ರೀತಿಯ ಶುಭ ಕಾರ್ಯಗಳನ್ನು ಮಾಡ್ತಾ ಇರ್ತೀವಿ. ಒಂದು ಎಲೆನ ತಗೊಳ್ಳಿ, ತುಂಬ ಚೆನ್ನಾಗಿರಬೇಕು. ನೀಟಾಗಿ ಒರೆಸ್ಬಿಟ್ಟಿದ್ದೆ ಅದನ್ನು. ಅದ್ರ ಮೇಲೆ ನೀವು ಅರಿಶಿಣವನ್ನು ಹಾಕಬೇಕಾಗುತ್ತೆ. ಆಮೇಲೆ ಹೂವು ಹಾಕ್ಬೋದು, ಇಲ್ಲ ಅಂದರೆ ಬಿಡ್ಬೋದು. ಅನಾನಸ್ ಹೂವು ಬರುತ್ತಲ್ವಾ, ಒಂದು ಫೈಸಸ್ಸಲ್ಲಿ ಇರುತ್ತೆ, ಅದನ್ನು ಹಾಕ್ಕೊಳ್ಳಿ. ಸ್ವಲ್ಪ ನೀವು ಕುಂಕುಮವನ್ನು ಹಾಕ್ಕೊಳ್ಳಿ. ಎರಡು ತುಳಸಿಯ ಎಲೆಗಳನ್ನು ಹಾಕಿ, ತುಳಸಿ ಎಲೆಗಳು ಇಲ್ಲ ಅಂದರೆ ನೀವು ಹೂಗಳನ್ನಾದರೂ ಹೀಗೆ ಹಾಕ್ಬೋದು. ಇಷ್ಟನ್ನು ಇಟ್ಕೊಂಡಿದ್ದೆ. ವೀಳ್ಯದೆಲೆ ಅನ್ನೋದು ಲಕ್ಷ್ಮೀ ದೇವಿಯ ಸ್ವರೂಪವಾಗಿರುತ್ತೆ. Lakshmi ದೇವಿಗೆ ತುಂಬ ಪ್ರೀತಿಕರವಾದದ್ದು. ಅದಕ್ಕೋಸ್ಕರ ಇದರಲ್ಲಿ ಮಾಡಿದಾಗ ಆ ತಾಯಿಯ ಅನುಗ್ರಹವನ್ನು ತೋರುತ್ತಾಳೆ. ನಮ್ಮ ಸಮಸ್ಯೆಗಳನ್ನು ದೂರ ಮಾಡ್ತಾರೆ, ಅಷ್ಟೈಶ್ವರ್ಯಗಳನ್ನು ಕೊಡ್ತಾಳೆ, ಮನೆಯಲ್ಲಿ ಸಿರಿ ಸಂಪತ್ತನ್ನು ಕರುಣಿಸುತ್ತಾಳೆ. ಎಲ್ಲವೂ ಬರುತ್ತೆ, ದುಡ್ಡಿನ ಮಳೆಯೇ ಹರಿಸುತ್ತಾಳೆ. ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಸ್ನೇಹಿತರೆ, ಈ ಪರಿಹಾರವನ್ನು ಮಾಡ್ಕೊಂಡು ನೋಡಿ. ಇದನ್ನು ನೀವು ಮನೆಯೆಲ್ಲ ಒಂದು ಪ್ರದಕ್ಷಿಣೆಯನ್ನು ಹಾಕ್ಕೊಂಡು ಬನ್ನಿ. ಮೂಲೆ ಮೂಲೆಗೂ ನೀವು ತೋರಿಸ್ಕೊಂಡು ಬಂದಾಗ ನಮ್ಮ ಮನೆಯಲ್ಲಿರುವ ನೆಗೆಟಿವಿಟಿ ಹಾಗೂ ನಮ್ಮ ಕಷ್ಟಗಳು, ನಮಗೆ ದುಡ್ಡಾಗ್ತಾ ಇಲ್ಲ ಅಂತ ನಾವು ಯಾವಾಗ್ಲೂ ಯಾರ ಹತ್ರನಾದರೂ ಹೇಳ್ಕೊತಾ ಇರ್ತೀವಿ, ಅಥವಾ ಪದೇ ಪದೇ ನಮ್ಮ ಮನಸ್ಸಿಗೆ ಅದು ಬಂದ್ಬಿಡುತ್ತೆ. ಯಾಕೆ ನಮ್ಗೆ ಈ ಕಷ್ಟ, ಯಾಕೆ ನಮ್ಗೆ ಈ ಕಷ್ಟ ಅಂತ ಅನ್ನಿಸ್ತಾನೆ ಇರುತ್ತೆ ಸ್ನೇಹಿತರೆ. ಈ ಥರ ರಿಪೀಟೆಡಾಗಿ ನಾವೇ ಹೇಳ್ಕೊತಾ ಇದ್ರೂ ಅದು ನಮ್ಮ ಮನೆಯೆಲ್ಲ ಆವರಿಸ್ಕೊಂಡಿರುತ್ತೆ ಸ್ನೇಹಿತರೆ. ಕಷ್ಟಗಳು ಅನ್ನೋದು, ಆ ಕತ್ತಲು ಅನ್ನೋದು ಆವರಿಸ್ಕೊಂಡಾಗ ನಮಗೆ ಈ ಪರಿಹಾರಗಳನ್ನು ಮಾಡ್ಕೊಳ್ತೀವ ನೋಡಿ, ಅದು ಎಳ್ಕೊಳ್ಳುತ್ತೆ ಆ ನೆಗೆಟಿವಿಟಿ ಎಲ್ಲ. ಇಂತಹ ಪರಿಹಾರಗಳಲ್ಲಿ ನಾವು ಮಾಡಿದಾಗ ಅದು ಎಳ್ಕೊಳ್ಳುತ್ತೆ ಸ್ನೇಹಿತರೆ. ನೆಗೆಟಿವನ್ನು ಎಳ್ಕೊಂಡು ಪಾಸಿಟಿವ್ ವೈಫನ್ನು ಅದು ಹೊರಸೂಸುತ್ತೆ. ಆವಾಗ ನಮಗೆ ಆ ತಾಯಿಯ ಅನುಗ್ರಹವು ದೊರೆಯುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರನೇ ಸ್ನೇಹಿತರೆ, ಇದನ್ನು ಶುಕ್ರವಾರದ ದಿನವೇ ರಾತ್ರಿ ಇನ್ನೇನು ಮಲಗ್ತೀವಿ ಅನ್ನುವಾಗ ನೀವು ಈ ಪರಿಹಾರವನ್ನು ನೀಟಾಗಿ ಮಾಡ್ಕೊಂಡು ನೋಡಿ. ಸ್ಟವ್ ಕೆಳಗೆ ಇದನ್ನು ಇಡಿ. ನಮಗೆ ಸ್ಟವ್ ಕೆಳಗೆ ಇಡುವ ವ್ಯವಸ್ಥೆ ಇಲ್ಲ ಅಂದರೆ ನೀವು ಏನು ಮಾಡಬೇಕು ಅಂತಂದರೆ, ಪಕ್ಕದಲ್ಲಾದರೂ ನೀವು ಇಟ್ಕೊಳ್ಬಹುದು. ಸ್ಟವ್ ಪಕ್ಕದಲ್ಲಾದರೂ ಇಡ್ಬೋದು, ಅಥವಾ ನೀವು ಸ್ಟವ್ ಮೇಲೇನಾದ್ರೂ ಸಹ ಇಟ್ಕೊಳ್ಬೋದು. ಈ ಥರ ಇಟ್ಟಾಗ ನಮ್ಮ ಮನೆಯಲ್ಲಿ ನಮ್ಮ ನಾವು ಕಾಣದೆ ಕಾಣಿಸದೇ ಇರುವ ಎಷ್ಟೋ ನಕಾರಾತ್ಮಕ ಶಕ್ತಿಯು ಅದನ್ನೆಲ್ಲ ಎಳ್ಕೊಂಡು ಪಾಸಿಟಿವ್ ವೈಬ್ಸ್ ಅನ್ನೋದನ್ನು ನಮ್ಮ ಮನೆಗೆ ತಂದು ಕೊಡುತ್ತೆ ಸ್ನೇಹಿತರೆ. ಜ್ಯೇಷ್ಠಾದೇವಿಯು ಆ ಜಾಗದಿಂದ ತಿರುಗಿ ನೋಡದಲೇ ಓಡಿ ಹೋಗ್ತಾಳೆ ಸ್ನೇಹಿತರೆ. ಇಲ್ಲಿ ಜ್ಯೇಷ್ಠಾದೇವಿ ಇರೋದಿಲ್ಲ ನೋಡಿ, ಆಗ ಅಲ್ಲಿಗೆ ಮಹಾಲಕ್ಷ್ಮಿ ತಾಯಿಯು ಬರ್ತಾರೆ. ಇದನ್ನು ಗಮನದಲ್ಲಿಟ್ಟುಕೊಂಡು ಈ ಪರಿಹಾರವನ್ನು ತುಂಬ ಚೆನ್ನಾಗಿ ಯಾರು ನಂಬಿಕೆ ಇಟ್ಟು ಮಾಡಿಕೊಳ್ಳುತ್ತಾರೋ ಅಂತಹ ಸಮಸ್ಯೆಗಳನ್ನು ದೂರ ಮಾಡಿಕೊಳ್ತಾರೆ. ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿ, ಅಷ್ಟೈಶ್ವರ್ಯ ಅನ್ನೋದು ಆ ಮಹಾಲಕ್ಷ್ಮಿ ತಂದು ಕೊಡ್ತಾರೆ. ಇಷ್ಟನ್ನು ಮಾಡ್ಕೊಂಡು ನೋಡಿ, ಮಾರನೇ ದಿನ ತೆಗೆದು ಯಾರು ತುಣಿದೋರೋ ಜಾಗಕ್ಕೆ ಹಾಕಿ ಸ್ನೇಹಿತರೆ, ಇಲ್ಲಾಂದರೆ ಹರಿಯೋ ನೀರಿಗಾದರೂ ಬಿಡಿ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಸ್ನೇಹಿತರೆ. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲೇ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿಕೊಂಡು ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ನು ಕ್ಲಿಕ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.